ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ನಮ್ಮ ಭಾರತದಲ್ಲಿ ಆಂಜನೇಯನ ದೇವಾಲಯಗಳು ಇಲ್ಲದ ರಾಜ್ಯಗಳೇ ಇಲ್ಲ, ಆಂಜನೇಯನ ದೇಗುಲಗಳಿಲ್ಲದ ಜಿಲ್ಲೆಗಳೇ ಇಲ್ಲ. ಬೀದಿ ಬೀದಿಗಳಲ್ಲೂ ಒಂದೊಂದು ಹನುಮನ ಮಂದಿರವನ್ನು ಕಾಣಬಹುದು. ನಮ್ಮ ರಾಜ್ಯ ಧಾರ್ಮಿಕತೆಯ ದೃಷ್ಟಿಯಿಂದ ಬಹಳ ಸಿರಿವಂತವಾದದ್ದು. ಇಲ್ಲಿ ನಾನಾ ದೇವರುಗಳನ್ನು ನಾನಾ ರೂಪದಲ್ಲಿ ಪೂಜಿಸಲಾಗುತ್ತೆ. ಅಂತಹ ದೇವರುಗಳ ಪಟ್ಟಿಯಲ್ಲಿ ನಮ್ಮ ಹನುಮನು ಕೂಡ ಸೇರ್ತಾನೆ. ಹನುಮನ ದೇವಾಲಯಗಳು ನಮ್ಮ ರಾಜ್ಯದಲ್ಲಿ ಸಾಕಷ್ಟಿವೆ. ಅದರಲ್ಲಿ ಒಂದು ಬೆಂಗಳೂರಿನಲ್ಲಿರುವ ಕಾರ್ಯಸಿದ್ಧಿ ಹನುಮನ ದೇವಸ್ಥಾನ. ಇಲ್ಲಿನ ಹನುಮನನ್ನ ಕಾರ್ಯಸಿದ್ಧಿ ಹನುಮ ಅಂತಾನೆ ಕರೀತಾರೆ. ಈ ದೇವಸ್ಥಾನದ ವಿಶೇಷತೆ ಎಂದರೆ ಇಲ್ಲಿ ನೀವು ಏನೇ ಭಕ್ತಿಯಿಂದ ಬೇಡಿದರೂ ನೆರವೇರುತ್ತದಂತೆ. ಬನ್ನಿ, ಈ ವಿಶೇಷ ಹನುಮನ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಬೆಂಗಳೂರಿನ ನೈಋತ್ಯ ಭಾಗದಲ್ಲಿರುವ ಗಿರಿನಗರದಲ್ಲಿರುವ ಅವಧೂತ ದತ್ತಪೀಠದಲ್ಲಿ ಈ ಅದ್ಭುತ ಕ್ಷೇತ್ರ ಇರುವುದು. ಇದನ್ನ ಎಲ್ಲರೂ ಕಾರ್ಯಸಿದ್ಧಿ ಆಂಜನೇಯ ಕ್ಷೇತ್ರ ಅಂತಾರೆ. ಸಾವಿರಾರು ಭಕ್ತರು ಇಲ್ಲಿ ಪ್ರತಿದಿನ ಆಗಮಿಸಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ ಸ್ವಾಮಿಗೆ. ಇಲ್ಲಿ ಭಕ್ತಿಯಿಂದ ಮನಸ್ಪೂರ್ವಕವಾಗಿ ಬೇಡಿಕೊಂಡರೆ ಮನೋಕಾಮನೆಗಳು ಈಡೇರುತ್ತವೆ. ಇನ್ನು 200 ಟನ್ ತೂಗುವ ಏಕಶಿಲಾ ವಿಗ್ರಹ. ಇಲ್ಲಿನ ಶಿಲೆಯು 200 ಟನ್ ತೂಗುತ್ತದೆ. ಸುಬ್ರಹ್ಮಣ್ಯ ಆಚಾರ್ ಶಿಲ್ಪಿಯ ಮಾರ್ಗದರ್ಶನದಲ್ಲಿ 18 ಶಿಲ್ಪಿಗಳು ಈ ಶಿಲ್ಪವನ್ನು ರಚಿಸಲು ಕೆಲಸವನ್ನ ಮಾಡಿದ್ದಾರೆ. ಇವರು ಈ ಶಿಲ್ಪವನ್ನು ಕೆತ್ತಲು 10 ತಿಂಗಳುಗಳ ಕಾಲ ತೆಗೆದುಕೊಂಡರು. ಕಾರ್ಯಸಿದ್ಧಿ ಆಂಜನೇಯ ದೇವಾಲಯದಲ್ಲಿರುವ ಈ ಹನುಮನ ವಿಗ್ರಹ ಅಷ್ಟಭುಜಾಕೃತಿಯಲ್ಲಿರುವುದನ್ನು ಕಾಣಬಹುದು. ಇನ್ನು ಈ ದೇವಸ್ಥಾನದ ವಿಶೇಷತೆ, ಈ ದೇವಸ್ಥಾನದಲ್ಲಿ ಪ್ರತಿದಿನ ನೂರಾರು ಭಕ್ತರು ಪ್ರದಕ್ಷಿಣೆ ಹಾಕುತ್ತಾ ಇರುವುದನ್ನು ನಾವು ಕಾಣಬಹುದು. ಅಷ್ಟೇ ಅಲ್ಲ, ದೇವಸ್ಥಾನದಲ್ಲಿ ಅಲ್ಲಲ್ಲಿ ತೆಂಗಿನಕಾಯಿ ಕಟ್ಟಿರುವುದು ನಮಗೆ ಕಾಣಬರುತ್ತೆ. ಹಾಗಾದರೆ ಈ ತೆಂಗಿನಕಾಯಿ ಏತಕ್ಕಾಗಿ ಕಟ್ಟುತ್ತಾರೆ, ಪ್ರದಕ್ಷಿಣೆ ಹಾಕೋದ್ರ ವಿಶೇಷತೆ ಅನ್ನೋದನ್ನು ಏನು ಅನ್ನೋದನ್ನು ತಿಳಿದುಕೊಳ್ಳೋಣ. ಪೂರ್ಣಫಲ. ಈ ದೇವಸ್ಥಾನದಲ್ಲಿ ಕಟ್ಟಲಾದ ತೆಂಗಿನಕಾಯಿಯನ್ನೇ ಪೂರ್ಣಫಲ ಅಂತಾರೆ. ಇದನ್ನ ದೇವರಿಗೆ ಅರ್ಪಣೆ ಮಾಡೋದ್ರಿಂದ ಎಲ್ಲವೂ ಶುಭವಾಗುತ್ತೆ. ಭಕ್ತರು ಮನೆಯಿಂದಲೂ ತೆಂಗಿನಕಾಯಿಯನ್ನ ತರಬಹುದು. ಇಲ್ಲವಾದರೆ ಅಲ್ಲೇ ಕೌಂಟರ್ನಲ್ಲಿರುವ ತೆಂಗಿನಕಾಯಿಯನ್ನ ತೆಗೆದುಕೊಂಡು ಕೌಂಟರ್ನಲ್ಲಿ ಕೊಡಬೇಕು. ಅಲ್ಲಿ ಕಾಯಿಯ ಮೇಲೆ ಸಂಖ್ಯೆ ಮತ್ತು ದಿನಾಂಕವನ್ನ ನಮೂದಿಸ್ತಾರೆ. ಆ ಕಾಯಿಯನ್ನ ತೆಗೆದುಕೊಂಡು ದೇವರ ಮುಂದೆ ಕುಳಿತು ನಿಮ್ಮ ಮನಸ್ಸಿನಲ್ಲಿರುವ ಆಸೆ ಅಭಿಲಾಷೆಯನ್ನ ದೇವರ ಮುಂದೆ ಹೇಳಿಕೊಂಡು ಸಂಕಲ್ಪವನ್ನ ಮಾಡಿಕೊಳ್ಳಬೇಕು. ಸಂಕಲ್ಪ ಮಾಡಿದ ನಂತರ ಪ್ರದಕ್ಷಿಣೆಗೆ ಸಿದ್ಧರಾಗಬೇಕು. ಪ್ರದಕ್ಷಿಣೆಯ ನಂತರ ಆ ತೆಂಗಿನಕಾಯಿಯನ್ನ ನಿಮಗೆ ಕೊಟ್ಟಿರುವ ನಿಗದಿತ ಸ್ಥಳದಲ್ಲೇ ಕಟ್ಟಬೇಕು. 16 ದಿನದಲ್ಲಿ ಪ್ರತಿದಿನ 108 ಬಾರಿ ಹನುಮನ್ ಚಾಲೀಸ್ ಪಠಿಸಬೇಕು. 4 ದಿನ ದಿನಕ್ಕೆ 41 ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ತೆಂಗಿನಕಾಯಿ ಕಟ್ಟಿದ 16ನೇ ದಿನ ಬಂದು ಕಟ್ಟಿದ ಕಾಯಿಯನ್ನ ತೆಗೆದು ಸಿಹಿಯನ್ನ ತಯಾರಿಸಿ ತಿನ್ನಬೇಕು. ಈಗ ಎಲ್ಲವೂ ಶುಭವಾಗುತ್ತದೆ, ಮಾಡಿದ ಸಂಕಲ್ಪ ಖಂಡಿತ ಈಡೇರುತ್ತದೆ ಅನ್ನುತ್ತಾರೆ ಇಲ್ಲಿನ ಭಕ್ತರು.
ಇನ್ನು ಬೆಳಗ್ಗೆ 6:30ರಿಂದ ಮಧ್ಯಾಹ್ನ 1 ಗಂಟೆ, ಸಂಜೆ 5 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ದೇವಸ್ಥಾನ ತೆರೆದಿರುತ್ತದೆ. ಇನ್ನು ಪೂರ್ಣಫಲ ಸಂಕಲ್ಪ ಮಾಡೋದಾದರೆ ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 12 ಗಂಟೆಯವರೆಗೆ, ಸಂಜೆ 6 ಗಂಟೆಯಿಂದ ರಾತ್ರಿ 8 ಗಂಟೆಯ ಒಳಗೆ ಹೋಗಬೇಕು. ಇಲ್ಲಿರುವ ಇತರ ದೇವರುಗಳ ಗುಡಿಗಳು. ದೇವಸ್ಥಾನವು ಅನಾಗದೇವಿ, ದತ್ತಾತ್ರೇಯ, ಶಿವ, ಗಣಪತಿ, ನವಗ್ರಹ ಗುಡಿಗಳನ್ನು ಹೊಂದಿದೆ. ಈ ದೇವಸ್ಥಾನ ಅವಧೂತ ದತ್ತಪೀಠದಿಂದ ನಡೆಸಲ್ಪಡುತ್ತದೆ. ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ ಇಲ್ಲಿ ಹನುಮಂತನನ್ನ ಸ್ಥಾಪಿಸಿದ್ದಾರೆ. ಇನ್ನು ಅನಘ ಪೂಜೆ, ಪ್ರತಿ ಶುಕ್ರವಾರ ಅನಘ ಪೂಜೆ ಮಾಡಲಾಗುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮುತ್ತೈದೆಯರು ಈ ಪೂಜೆಯಲ್ಲಿ ಭಾಗವಹಿಸ್ತಾರೆ. ಇಲ್ಲಿ ಹನುಮನಿಗೆ ವಿಶೇಷವಾದ ಎಲೆಯ ಹಾರವನ್ನು ಅರ್ಪಿಸ್ತಾರೆ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ಶ್ರೀ ಕಾರ್ಯಸಿದ್ಧಿ ಹನುಮನಿಗೆ ಸಿಂಧೂರ ಪೂಜೆ, ನಿತ್ಯ ಪೂಜೆ, ಆರತಿ, ಅಭಿಷೇಕವನ್ನ, ಸಂಜೆ ಮಂಗಳಾರತಿಯನ್ನ ನಡೆಸಲಾಗುತ್ತೆ. ಪ್ರಸಾದವನ್ನ ಬೆಳಗ್ಗೆ ಹಾಗೂ ಸಂಜೆಯ ಪೂಜೆಯ ಬಳಿಕ ಭಕ್ತರಿಗೆ ನೀಡಲಾಗುತ್ತೆ. ಇನ್ನು ಇಲ್ಲಿ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಶ್ರೀ ಹನುಮಾನ್ ಜಯಂತಿ ಹಬ್ಬವನ್ನು 12 ದಿನಗಳ ಕಾಲ ಉತ್ಸವವಾಗಿ ಬಹಳ ಅದ್ಧೂರಿಯಿಂದ ಆಚರಣೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಸುಮಾರು 35ಕ್ಕೂ ಅಧಿಕ ಮಂದಿ ಭಕ್ತರು ಈ ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ಹನುಮನು ರಾಮನಿಗೆ ಸಹಾಯ ಮಾಡಿದಂತೆ ತನ್ನ ಭಕ್ತರಿಗೂ ಸಹಾಯ ಮಾಡ್ತಾನೆ, ಭಕ್ತರನ್ನ ಸಂಕಷ್ಟದಿಂದ ಪಾರು ಮಾಡ್ತಾನೆ ಎನ್ನುವ ನಂಬಿಕೆ ಇಲ್ಲಿನ ಭಕ್ತರಿದು. ಬೆಂಗಳೂರಿನಲ್ಲಿ ನೆಲೆಸಿರುವವರಿಗಂತೂ ಕಾರ್ಯಸಿದ್ಧಿ ಹನುಮನ ದೇವಸ್ಥಾನದ ಬಗ್ಗೆ ಗೊತ್ತೇ ಇರುತ್ತದೆ. ಮೆಜೆಸ್ಟಿಕ್ನಿಂದ ಗಿರಿನಗರಕ್ಕೆ ಸಾಕಷ್ಟು ಬಸ್ಗಳು ಲಭ್ಯವಿವೆ. ನೀವು ಸೀತಾ ಸರ್ಕಲ್ಗೆ ಹೋಗಿ ಕೂಡ ಕಾರ್ಯಸಿದ್ಧಿ ಹನುಮನ ದೇವಾಲಯವನ್ನು ತಲುಪಬಹುದು. ಇದು ಕಾರ್ಯಸಿದ್ಧಿ ಹನುಮನ ದೇವಾಲಯದ ಕುರಿತಾಗಿ ಇರುವ ಒಂದು ಚಿಕ್ಕ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.